ಟಿ ನರಸೀಪುರದ ಗೋಪಾಲ್ಪುರ ಬಡಾವಣೆ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೋರಾಟ ಮಾಡ್ತಾ ಇದ್ರು, ಈಗ ಅದಕ್ಕೊಂದು ಟ್ವಿಸ್ಟ್ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಟಿ ನರಸೀಪುರದ ಗೋಪಾಲ್ಪುರ ಬಡಾವಣೆ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾದಿಗ ಸಮುದಾಯದಿಂದ thank you ಚಳವಳಿ ನಡೀತಾ ಇದೆ. ಮಾದಿಗ ಸಮುದಾಯದ ಮುಖಂಡರಿಂದ thank you ಚಳವಳಿ ನಡೀತಾ ಇದೆ. ಗುಡಿಸಲು ತೆರವು ವಿರೋಧಿಸಿ ಈಗಾಗಲೇ ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ. ಪ್ರತಿಭಟನೆ ಮಾಡಿ ಮಾದಿಗರ ರಕ್ಷಣೆಗೆ ನಿಂತ ಪ್ರತಿಭಟನಾಕಾರರಿಗೆ thank you ಅನ್ನ ಹೇಳ್ತಾ ಇದ್ದಾರೆ. Thank you ಚಳವಳಿ ಮೂಲಕ ನೈತಿಕ ಬೆಂಬಲ ವ್ಯಕ್ತಪಡಿಸಿದವರಿಗೆ thank you ಚಳವಳಿ ಮೂಲಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ರೆ ಒಂದು ಕಡೆ, ಮತ್ತೊಂದು ಕಡೆ ಟಿ ನರಸೀಪುರ ಅಧಿಕಾರಿಗಳಿಗೆ ಸಂವಿಧಾನ ಪೀಠಿಕೆಯನ್ನ ನೀಡಿ thank you ಅನ್ನ ಹೇಳ್ತಾ ಇದ್ದಾರೆ. Thank you ಚಳವಳಿ ಮೂಲಕ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ. ಗುಡಿಸಲು ತೆರವು ಮಾಡಿದ್ದಕ್ಕೆ ಅಧಿಕಾರಿಗಳಿಗೆ thank you ಚಳವಳಿ ಮೂಲಕ ವ್ಯಂಗ್ಯ ಮಾಡ್ತಿದ್ದಾರೆ. Thank you ಚಳವಳಿ ಮೂಲಕ ಪ್ರತಿಭಟನೆ ಬಿಸಿಯನ್ನ ಮುಟ್ಟಿಸಿದ್ದಾರೆ ಪ್ರತಿಭಟನಾಕಾರರು. ಈಗಾಗಲೇ ನಮ್ಗೆಲ್ಲ ಗೊತ್ತಿರೋ ಹಾಗೆ ಟಿ ನರಸೀಪುರದ ಗೋಪಾಲಪುರ ಹೊಸ ಬಡಾವಣೆ ಏನಿದೆ, ಈ ಬಡಾವಣೆಯನ್ನ ಅಧಿಕಾರಿಗಳು ಪುರಸಭೆ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಕಂಪ್ಲೀಟ್ ಅಲ್ಲಿ ಏನು ಗುಡಿಸಲುಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರು ಅದನ್ನೆಲ್ಲ ತೆರವು ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ಸಮುದಾಯ ಏನಿದೆ ಎಲ್ಲರೂ ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ, ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಸ್ವಾಮೀಜಿಗಳಿರ್ಬೋದು, ಮುಖಂಡರಿರ್ಬೋದು, ಕೆಲವು ನಾಯಕರಿರ್ಬೋದು, ಎಲ್ಲರೂ ಕೂಡ ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ನೈತಿಕವಾಗಿ ಕೆಲವರು ಬೆಂಬಲವನ್ನ ಕೊಡ್ತಾ ಇದ್ದಾರೆ, ಕೆಲವರು ಬಂದು ಅವರನ್ನ ಭೇಟಿ ಮಾಡಿ ಅವರ ಪರ ನಿಂತು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಒಂದಷ್ಟು ಧೈರ್ಯವನ್ನ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ ಏನು ಮಾದಿಗ ಸಮುದಾಯದ ಮುಖಂಡರಿದ್ದಾರೆ, ಎಲ್ಲರೂ ಕೂಡ thank you ಚಳವಳಿಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡೂ ರೀತಿಯಾಗಿ ನಾವು ನೋಡ್ಬೋದು. ಒಂದು, ಆ ನೈತಿಕವಾಗಿ ಬೆಂಬಲವನ್ನ ಕೊಟ್ಟಿರುವಂತವರಿಗಿರ್ಬೋದು, ಅಥವಾ ಬಂದು ಅವ್ರನ್ನ ಭೇಟಿ ಮಾಡಿ ಆ, ಬೆಂಬಲ ಸೂಚಿಸಿದಂತ ಸ್ವಾಮೀಜಿಗಳಿಗೆ, ಮುಖಂಡರಿಗೆ ಎಲ್ರಿಗೂ ಕೂಡ thank you ಅನ್ನ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಏನು ಗುಡಿಸಲುಗಳನ್ನ ತೆರವು ಮಾಡಿದ್ರಲ್ಲ ಅಧಿಕಾರಿಗಳು, ಅಂತಹ ಅಧಿಕಾರಿಗಳಿಗೆ ಸಂವಿಧಾನ ಪೀಠಿಕೆಯನ್ನ ಕೊಟ್ಟು ಇವರು thank you ಹೇಳ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ, ಸರ್ಕಾರದಿಂದ ಆಯ್ಕೆ ಆಗಿರುವಂತ ನೀವುಗಳು ಇಂಥ ಕೆಲಸ ಮಾಡ್ಬಿಟ್ರಲ್ಲ ಅನ್ನೋ ಒಂದು ವ್ಯಾಖ್ಯಾನದ ಮುಖಾಂತರ, ಒಂದು ವ್ಯಂಗ್ಯವನ್ನ ಮಾಡುವ ಮುಖಾಂತರ ಇವರು ಸಂವಿಧಾನ ಪೀಠಿಕೆಯನ್ನ ಕೊಟ್ಟು ಇದನ್ನ ಓದಿ, ಇದ್ರಲ್ಲಿ ಏನಿದೆ, ಸಂವಿಧಾನ ಪೀಠಿಕೆಯಲ್ಲಿ ಏನಿದೆ ಅದನ್ನು ಓದಿ, ಅದನ್ನ ಓದ್ಬಿಟ್ಟು ಆಮೇಲೆ ಬಂದು ನಮ್ಮ ನಮ್ಮನ್ನ ಆ, ನಮ್ಮ ಹತ್ರ ನ್ಯಾಯ ಕೇಳಿ. ಯಾಕೆ ಅಂತ ಅಂದ್ರೆ ಇವರು ನ್ಯಾಯ ಕೇಳಿ ಅವ್ರಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಗೊತ್ತಿದೆ ಸಂವಿಧಾನ ಪೀಠಿಕೆಯಲ್ಲಿ ಒಬ್ಬ ಮನುಷ್ಯನಿಗೆ ಏನೆಲ್ಲ ಆ ಇದೆ ಅಂತ. ಈಗ ನಾವು ಬದುಕುವಂತ ಹಕ್ಕುಗಳಿರ್ಬೋದು, ನಾವು ನೋಡಿದ್ದೀವಿ ಮಾನವನಿಗೆ ಏನೆಲ್ಲ ಹಕ್ಕುಗಳಿರುತ್ತೆ ಅಂತ. ನಾವು ಬದುಕೋದಿರ್ಬೋದು ಅಥವಾ ಏನೋ ಒಂದು ಕೇಳುವಂಥದ್ದಿರ್ಬೋದು, ನಮ್ಮ ಹಕ್ಕದು. ಸೊ ಅದನ್ನೆಲ್ಲ ಇದನ್ನ ಓದಿ ನಿಮ್ಗೆ ಅರ್ಥ ಆಗ್ಬಾರ್ದು ಅರ್ಥ ಆಗ್ಬೋದು ಅನ್ನೋ ಒಂದು ವ್ಯಂಗ್ಯದ ಮುಖಾಂತರ ಆ ಇವರು ಸಂವಿಧಾನ ಪೀಠಿಕೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕ thank you ಚಳವಳಿ ಮೂಲಕ ಅವರಿಗೆ thank you ಅನ್ನ ಹೇಳ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಒಂದ್ ರೀತಿಯಾಗಿ ಅಧಿಕಾರಿಗಳು ಇದಕ್ಕೆ ಖುಷಿ ಪಡಬಾರ್ದು, ಹೇಳ್ಬೇಕಂದ್ರೆ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಯಾಕೆಂದ್ರೆ ಅವರು ನೀವೇನೋ ತುಂಬಾ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದೀರಾ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಕೊಡ್ತಾ ಇಲ್ಲ, ಆಯ್ತಾ? ಈ ರೀತಿ ಕೆಲಸ ಮಾಡ್ಬಿಟ್ರಲ್ಲ ಅನ್ಕೊಂಡು ಆ, ಈ ರೀತಿ ಇನ್ಮೇಲೆ ಯಾರಿಗೂ ಮಾಡಬೇಡಿ ಅಂತ ಅದನ್ನ ಕೊಡ್ತಾ ಇರುವಂತದ್ದು. ಒಟ್ನಲ್ಲಿ ದಿನದಿಂದ ದಿನಕ್ಕೆ ಇವರ ಪ್ರತಿಭಟನೆಗಳಿರ್ಬೋದು ಅಥವಾ ಇವರ ಒಂದು ಹೋರಾಟ ಇರ್ಬೋದು ವಿಭಿನ್ನವಾಗಿ ವಿನೂತವ ವಿನೂತನವಾಗಿ ನಡೀತಾ ಇದೆ. ಅದ್ರಲ್ಲೂ ಕೂಡ ನಾವು ನೋಡಿರೋ ಮುಖ ಪ್ರಕಾರ ಈ ರೀತಿಯಾಗಿ ಚಳುವಳಿಯನ್ನ ಯಾರು ಮಾಡೇ ಇಲ್ಲ. ನಮ್ಗೆ ಕನ್ನಡ ಕನ್ನಡ ಪರ ಹೋರಾಟ ಅಥವಾ ಚಳುವಳಿಗಳು ಅಂತ ಬಂದ್ರೆ ಮೊದಲನೇದಾಗಿ ನಮ್ಗೆ ನೆನಪಾಗೋದು ವಾಟಾಳ್ ನಾಗರಾಜ್ ಅವರು. ಯಾಕೆ ಅಂತ ಅಂದ್ರೆ ವಿಭಿನ್ನವಾಗಿ ಚಳುವಳಿಯನ್ನ ಮಾಡಿರುವಂತಹ ವ್ಯಕ್ತಿ ಅವರು, ಎಲ್ಲಾ ರೀತಿಯ ಚಳುವಳಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೋತೀವಿ, ಯಾಕೆಂದ್ರೆ ಇಲ್ಲೂ ಕೂಡ ಅದೇ ರೀತಿಯಾಗಿ ವಿನೂತನವಾಗಿ ಚಳುವಳಿಯನ್ನ ಮಾಡಿದ್ದಾರೆ. ಅವರು ಕೂಡ ನಗು ಚಳುವಳಿ ಅಂತ ಮಾಡಿದ್ರು, ಆ ಟಮಟೆ ಚಳುವಳಿ ಅಂತ ಇರ್ಬೋದು, ಕತ್ತೆಯನ್ನ ಹಿಡ್ಕೊಂಡು ಹೋರಾಟ, ಪ್ರತಿಯೊಂದು ಕೂಡ ಅಲ್ಲಿ ಏನಿರುತ್ತೆ ಅವತ್ತು ಏನ್ ಪ್ರತಿಭಟನೆ ವಿಚಾರ ಇರುತ್ತೆ ಅದೇ ರೀತಿಯಾಗಿ ಅವರು ಆ ಪ್ರತಿಭಟನೆಗಳನ್ನ ಹೋರಾಟಗಳನ್ನ ಆ, ಮಾಡ್ಕೊಂಡು ಹೋಗ್ತಾ ಇದ್ರು. ಆ, ಅದೇ ರೀತಿಯಾಗಿ ಇಲ್ಲಿ ಒಂದು ವಿನೂತನವಾಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆ, ಯಾಕೆ ಅಂತ ಅಂದ್ರೆ ಅಧಿಕಾರಿಗಳಿಗೆ ಒಂದು ರೀತಿಯಾಗಿ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಆ ಯಾರು ಬೆಂಬಲವನ್ನ ಸೂಚಿಸಿದ್ರು ಅವರಿಗೂ ಕೂಡ thank you ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಸಂವಿಧಾನ ಪೀಠಿಕೆಯನ್ನ ಓದಿ ಅದ್ರಲ್ಲಿ ಏನಿದೆ ತಿಳ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ, ಈಗ ನಮ್ಗೆ ನಾವು ಈ ದೇಶದಲ್ಲಿ ಬದುಕ್ತಾ ಇದೀವಿ, ಸಂವಿಧಾನ ಇದೆ, ಸಂವಿಧಾನದ ಮುಖಾಂತರ ಬದುಕ್ತಾ ಇದೀವಿ, ಅದನ್ನ ನಾವು ಪಾಲಿಸ್ತಾ ಇದೀವಿ ಅಂದಾಗ ಅಲ್ಲಿ ಸಮಾನತೆಯ ಹಕ್ಕಿದೆ, ಸ್ವಾತಂತ್ರ್ಯದ ಹಕ್ಕಿದೆ, ಶೋಷಣೆಯ ವಿರುದ್ಧದ ಹಕ್ಕಿದೆ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿದೆ, ಶೈಕ್ಷಣಿಕ ಸಾಂಸ್ಕೃತಿಕ ಹಕ್ಕುಗಳಿವೆ, ಸಂವಿಧಾನಿಕ ಪರಿಹಾರಗಳ ಹಕ್ಕುಗಳಿವೆ. ಇವೆಲ್ಲವೂ ಕೂಡ ನಾವು ಕೇಳಬೇಕಾಗಿರುವಂತಹ ಹಕ್ಕು, ಯಾರಿಗೂ ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಇದನ್ನ ನಾವು ಯಾರಿಗೂ ಹೆದರದೆ ಕೇಳುವಂತ ಹಕ್ಕುಗಳು, ಇದು ನಮಗಾಗಿರುವಂತಹ ಹಕ್ಕುಗಳು. ಆದ್ರೆ ಇದನ್ನೆಲ್ಲ ವಿರೋಧಿಸಿ ಅಲ್ಲಿ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಜೊತೆಗೆ ಆ ತೆರವು ಏನ್ ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಹೋರಾಟ ಮಾಡೋದು ಈಗ thank you ಚಳುವಳಿ ಮುಖಾಂತರ ನಡೀತಾ ಇದೆ. ನೋಡಿ ದೃಶ್ಯದಲ್ಲಿ ನೋಡ್ತಿದೀವಲ್ಲ, ಒಂದು ಕಡೆ thank you ಚಳುವಳಿ ಮೂಲಕ ನೀವು ಸಂವಿಧಾನ ಬಾಹಿರವಾಗಿ ನಮ್ಮ ಗುಡಿಸಲುಗಳನ್ನ ಹೊಡೆದ್ರಿ, ನಾವು ಮತ್ತಷ್ಟು ಜಾಗೃತರಾದವು, ಅದಕ್ಕೆ ನಮಗಾಗಿ ನಿಮಗೆ thank you ಇಂತಿ ಎನ್ ರಾಚಯ್ಯ ಯುವಕರ ಸಂಘ ಟಿ ನರಸೀಪುರ. ಮತ್ತೊಂದು ಕಡೆ ಅಧಿಕಾರಿಗಳಿಗೆ ಕೊಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಆ ಯಾವ ರೀತಿಯಾಗಿ ನಗ್ತಾ ಇಸ್ಕೋತಾ ಇದ್ದಾರೆ, ಏನೋ ನಾವು ಬಾರಿ ದೊಡ್ಡ ಕೆಲಸ ಮಾಡ್ಬಿಟ್ಟಿದೀವಿ, ನಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಅಂತ ಅಧಿಕಾರಿಗಳು ಯೋಚನೆ ಮಾಡ್ಬೇಕು. ಅದು ನಿಮಗೆ ಖುಷಿಯಿಂದ ಕೊಡ್ತಾ ಇರೋದಲ್ಲ, ಅವರು ದುಃಖದಿಂದ ಅವರ ನೋವಿನಿಂದ ಒಂದು ವ್ಯಂಗ್ಯದ ರೀತಿಯಾಗಿ ನಿಮಗೆ ಕೊಡ್ತಾ ಇರುವಂತದ್ದು. ಅದನ್ನ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಬೇಕು.
ಮಾತಾಡ್ತೀನಿ.
ಗೋಪಾಲ್ಪುರ ಗ್ರಾಮದಲ್ಲಿ ಇನ್ನೂರ ಹದಿನಾರು ಮನೆಗಳು ಗುಡಿಸಲುಗಳನ್ನು ಒಡೆದಾಕಿರೋದ್ರಿಂದ ನಾವು ನಮ್ಮ ಸಮುದಾಯದವರೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ತುಂಬ thanks.
ನಮ್ಮ ಗುಡಿಸಲನ್ನ ತೆರವು ಮಾಡೋದಕ್ಕೆ ತುಂಬ thank you madam.
ನಾವೆಲ್ಲ ಒಂದಾಗಿದ್ದೀವಿ, ಹಾಗಾಗಿ
ಕೈಗೂಡಿಸಿ ಕೆಲಸ ಮಾಡೋಣ ಎಲ್ಲರೂ.
Thanks sir. ಗುಡಿಸಲಲ್ಲಿ ವಾಸ ಇದ್ರ
ಈ ಪೀಠಿಕೆಯನ್ನು
ಸ್ವಲ್ಪ ಜೋರಾಗಿ ವಾಯ್ಸ್.
ನಾವೆಲ್ಲ ನಮ್ಮ ಮಾತಾಡ್ತೀವಿ.
ಗೋಪಾಲ್ಪುರ ಗ್ರಾಮದಲ್ಲಿ ಇನ್ನೂರ ಹದಿನಾರು ಮನೆಗಳು ಗುಡಿಸಲುಗಳನ್ನು ಒಡೆದಾಕಿರೋದ್ರಿಂದ ನಾವು ನಮ್ಮ ಸಮುದಾಯದವರೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ತುಂಬ thanks.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮಹಾದೇವ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹಾದೇವ ಸ್ವಾಮಿ, ಈಗ ಟಿ ನರಸೀಪುರದ ಗೋಪಾಲ್ಪುರ ಬಡಾವಣೆ ಗುಡಿಸಲು ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ವಿನೂತನವಾಗಿ ಒಂದು ಚಳುವಳಿಯನ್ನ ಮಾಡ್ತಾ ಇದ್ದಾರೆ, thank you ಚಳುವಳಿ ಅಂತ. ಏನಿದೆ ಈ ಚಳುವಳಿಲಿ, ಜೊತೆಗೆ ಏನ್ ಹೇಳ್ತಾ ಇದ್ದಾರೆ ಮುಖಂಡರು?
ಹೌದು ರಚನಾ, ಈ ಒಂದು ವಿಚಾರವಾಗಿ ಬಹಳಷ್ಟು ಆಕ್ರೋಶಗಳು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಆಕ್ರೋಶಗಳು ಆ ಎದ್ದಿದೆ. ಹಂಗಾಗಿ ರಾಜ್ಯಾದ್ಯಂತ ಮಾದಿಗ ಸಮುದಾಯ ಏನು ತನ್ನ ಒಂದು ಈ ಒಂದು ಕೃತ್ಯವನ್ನು ಖಂಡಿಸಿ ಬಹಳಷ್ಟು ಕಡೆ ಆ ಪ್ರತಿಭಟನೆ ಮಾಡಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡಿದೆ. ಈಗ ಇಲ್ಲಿ ಟಿ ನರಸೀಪುರದಲ್ಲಿ ಈಗ ಅಧಿಕಾರಿಗಳಿಗೆ thank you ಹೇಳೋ ಮೂಲಕ ಈ ಚಳುವಳಿಗೆ ಹೊಸ ಸ್ವರೂಪವನ್ನ ನೀಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಇತಿಹಾಸದಲ್ಲೇ ಇಂಥ ಒಂದು ಚಳುವಳಿ, ಯಾಕೆಂದ್ರೆ ಅಕ್ರಮ ಎಂದು ತೆರವು ಮಾಡಿದ ಬಡವರ ಗುಡಿಸಲುಗಳನ್ನು ತೆರವು ಮಾಡಿದ ಅಧಿಕಾರಿಗಳಿಗೆ thanks ಹೇಳೋ ಮುಖಾಂತರ, ಅಂದ್ರೆ ಅಧಿಕಾರಿಗಳಿಗೆ ನಿಜವಾಗ್ಲೂ ಇದು ಅವಮಾನ ಆಗುವಂತ ಸಂಗತಿ. ಯಾಕೆಂದ್ರೆ ಸಂವಿಧಾನ ಪೀಠಿಕೆಯನ್ನ ನೀಡಿ ಸಂವಿಧಾನದಲ್ಲಿ ಸಂವಿಧಾನ ಆಶಯಗಳನ್ನ ತಿಳ್ಕೊಳ್ಳಿ ನೀವು ಫಸ್ಟ್. ಸಂವಿಧಾನದ ಆಶಯದಂತೆ ನೀವು ನಡ್ಕೊಂಡಿದ್ರ, ಸಂವಿಧಾನದ ಆಶಯದಂತೆ ಏನಾದ್ರೂ ನೀವು ಕೆಲಸ ಮಾಡ್ತಾ ಇದ್ರ, ಯಾರ್ದೋ ಮಾತು ಕೇಳ್ಕೊಂಡು ಈಗ ಬಂದು ಗುಡಿಸಲುಗಳನ್ನ ನೀವು ತೆರವು ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಮೊದಲು ಈ ಸಂವಿಧಾನ ಪೀಠಿಕೆಗಳನ್ನ ಓದಿ ಅಂತ ಸಂವಿಧಾನ ಪೀಠಿಕೆಯನ್ನ ನೀಡುವ ಮೂಲಕ thank you ಚಳವಳಿ ಆರಂಭ ಆಗಿದೆ. ಈಗ ಅಧಿಕಾರಿಗಳು ಇಲ್ಲಿ ತಾಲೂಕಿನಲ್ಲಿ ತಾಲೂಕು ಕಚೇರಿಯ ಸೇರಿದಂತೆ ತಾಲೂಕಿನಾದ್ಯಂತ ಎಲ್ಲಾ ಅಧಿಕಾರಿಗಳಿಗೂ ಈ ಒಂದು ಪೀಠಿಕೆ ನೀಡಿ ಒಂದು thank you ಎಂಬ ಯಾವ್ದು ಎನ್ ರಾಚಯ್ಯ ಅವರ ಯುವಕರ ಸಂಘದ ಆ ವತಿಯಿಂದ ಒಂದು ಲೆಟರೇಟ್ ನ ನೀಡ್ತಾ ಇದ್ದಾರೆ. ಆ ಒಂದು ನಿಜ ನಿಜವಾಗ್ಲೂ ಆ ಲೆಟರೇಟ್ ನ ಪಡ್ಕೊಂಡು ಅವ್ರು ಯಾವ ರೀತಿ ರಿಯಾಕ್ಷನ್ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ ಈ ಒಂದು ಅಕ್ರಮ ಎಂದು ಏಕಾಏಕಿ ಬಂದು ಗುಡಿಸಲುಗಳ ತೆರವು ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ, ಸಂವಿಧಾನ ವಿರೋಧ ನೀತಿ. ಯಾಕೆಂದ್ರೆ ಈ ದೇಶದ ಪ್ರಜೆಗಳಾದ ನಾವು ಈ ನೆಲದಲ್ಲಿ ಬದುಕಕ್ಕಂತ ಹಕ್ಕು, ಈ ನೆಲದಲ್ಲಿ ವಾಸ ಮಾಡ್ತಕ್ಕಂತ ಹಕ್ಕು ಪಡ್ಕೊಂಡಿರ್ತೀವಿ. ಆದ್ರೂ ನಾವು ನಮ್ಮನ್ನ ಈ ರೀತಿ ಏಕಏಕಿ ಬಂದು ತೆರವು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಇದು ಕಾನೂನು ಬಾಹಿರ ಚಟುವಟಿಕೆ. ಮೊದಲು ನೀವು ಈ ಕಾನೂನ ಪೀಠಿಕೆಯನ್ನ ಓದಿ, ಕಾನೂನ ಪೀಠಿಕೆಯನ್ನ ಓದಿ ನಂತರ ನೀವು ಏನು ಉತ್ತರ ಕೊಡ್ತೀರಾ ಕೊಡಿ ಅಂತ ಅನ್ನೋ ಒಂದು ಮೂಲಕ ಕಾನೂನು ಕಾನೂನು ಪೀಠಿಕೆಗಳನ್ನ ನೀಡಿ ಇವತ್ತು ಚಳುವಳಿಯನ್ನ ಆರಂಭ ಮಾಡ್ತಾ ಇದ್ದಾರೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮಹಾದೇವ್ ಸ್ವಾಮಿ. ಏನೋ thank you ಚಳವಳಿ ಮೂಲ ಮೂಲಕ ಒಂದು ಕಡೆ ಬೆಂಬಲ ವ್ಯಕ್ತಪಡಿಸಿದವರಿಗೆ ಧನ್ಯವಾದ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಅಧಿಕಾರಿಗಳಿಗೆ ಒಂದು ಬಿಸಿ ಮುಟ್ಟಿಸಿ ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ. Thank you ನಮಗೆ ನಮ್ಮ ಗುಡಿಸಲುಗಳನ್ನ ತೆರವು ಮಾಡಿದ್ದಕ್ಕೆ, ಸಂವಿಧಾನ ಬಾಹಿರವಾಗಿ ನಮ್ಮ ಗುಡಿಸಲುಗಳನ್ನ ಹೊಡಿದ್ರಿ, ನಾವು ಮತ್ತಷ್ಟು ಜಾಗೃತರಾದೆವು, ಅದಕ್ಕಾಗಿ thank you ಅಂತ ಹೇಳ್ತಾ ಇರುವಂತದ್ದು ಆ ಮಾದಿಗ ಸಮುದಾಯದ ಮುಖಂಡರು ಸಂವಿಧಾನ ಪೀಠಿಕೆಯನ್ನು ಕೊಡುವ ಕೊಡುವ ಮೂಲಕ.